ಉದ್ಯಮಿ ಕೆಲಸವನ್ನ ಮಾಡಿ ಜೀವನವನ್ನ ಸಾಗಿಸ್ತಾ ಉನ್ನತವಾಗಿರ್ತಕ್ಕಂಥ ಹೆಸರನ್ನು ಪಡೆದಿರ್ತಕ್ಕಂಥ, ಜೊತೆಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವುದೇ ರೀತಿಯಲ್ಲಿ ಅವ್ರ ಹತ್ರಕ್ಕೆ ನಮ್ಮ ಕಷ್ಟ ಅಂತ ಹೇಳ್ಬಿಟ್ಟು ಹೋದ್ರೆ ಅದು ಯಾವುದೇ ಕುಲ ಆಗಿರ್ಬೋದು, ಯಾವುದೇ ಬಂಧ ಆಗಿರ್ಬೋದು, ಯಾವುದೇ ಸಂಬಂಧ ಆಗಿರ್ಬೋದು, ಯಾರೇ ಆಗಿರ್ಬೋದು, ಹಿಂಗ್ ಕಷ್ಟ ಅಂತ ಹೇಳ್ಬಿಟ್ಟು ಹೋದ ತಕ್ಷಣನೇ ಸ್ಪಂದಿಸಿ ಕುಂಡ್ರಿಸ್ಕೊಂಡು ಚೂರು ಟೀ ಕಾಫಿ ಕೊಟ್ಟು, ಇಲ್ಲ ಮನೇಲಿ ಊಟ ಊಟ ಹಾಕಿ ಅವರ ಕಷ್ಟಗಳಿಗೆ ಸದಾಕಾಲ ಹತ್ತು ವರ್ಷಗಳಿಂದ ಸೇವೆಯನ್ನ ಸಲ್ಲಿಸ್ತಾ ಹಗಲು ರಾತ್ರಿ ದುಡಿದು ಜನರಿಗೋಸ್ಕರ ಶ್ರಮಿಸ್ತಾ ಜೀವನವನ್ನು ಸಾಗಿಸ್ತಕ್ಕಂಥ ನಮ್ಮ ಹೆಚ್ಚು ಗೊಲ್ಲಹಳ್ಳಿ ಪ್ರಭಾಕರ್ ಅವರದು ಇವತ್ತು ಇಲ್ಲಿ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಅವ್ರು ಸಕಾಲಕ್ಕೆ ಬರಬೇಕಾಗಿತ್ತು, ಯಾವುದೋ ಒಂದು ಕಾರ್ಯ ನಿಮಿತ್ತವಾಗಿ ಅವರು ಎಲ್ಲ ದೂರ ಪ್ರಯಾಣದಲ್ಲಿದ್ದಾರೆ. ಅವ್ರಿಗೋಸ್ಕರ ವೇದಿಕೆ ಮೇಲೆ ನೆಲೆಸಿರ್ತಕ್ಕಂಥ ಎಲ್ಲಾ ಗಣ್ಯರು ಹಾಗೂ ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಹಾಗೂ ಅಣ್ತಮ್ಮಂದ್ರು, ಅಕ್ಕ ತಂಗಿಯರು, ಬಂಧು ಬಳಗದವರು ಸಹ ಅವರಿಗೆ ಶುಭಾಶಯಗಳನ್ನು ಕೊಡ್ತಾ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸ್ವಾಗತ, ಸುಸ್ವಾಗತ.
ಗಟ್ಟಿಯಾಗಿ ಚಪ್ಪಾಳೆ ತಟ್ರಿ.
ಅದೇ ರೀತಿಯಲ್ಲಿ ನಾವು ಸಹ ಕೆಲವರಿಗೆಲ್ಲ ಈ ವಿಷಯವನ್ನ ಮುಟ್ಸಿದ್ವು. ಅವರು ಬರೋದಿಲ್ಲ ಅಂತ ಮಾತ್ರ ಹೇಳಿಲ್ಲ, ಬರ್ತೀವಿ ಅಂತ ಹೇಳಿದ್ದಾರೆ. ಸದಾಕಾಲಕ್ಕೆ ನಮ್ಮ ಮರವೆಮನೆ ಗ್ರಾಮದ ಮುನ್ಶ್ಯಾಮ್ ಅವರು, ಎಂ ಜಿ ಮುನ್ಶ್ಯಾಮಿ, ಮತ್ತೆ ನಮ್ಮ ಮುಸ್ತೂರು ಮುನ್ವೆಂಕಣ್ಣ, ಮತ್ತೆ ಪೆದ್ದೂರು ವರದಣ್ಣ,
ಇಲ್ಲ, ಹಿಂಗೆ ಆಡೋ ಇಟ್ಟಿರ ಇರೋ ಉಂಡು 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 ಆಡೋ ಪಾಪ.
ಮತ್ತೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಜನಾರ್ದನ್ ಅವರು, ಮತ್ತೆ ಡೈರಿ ಮುಸ್ತೂರು ಕೆ ಎಂ ಎಫ್ ಡೈರಿಯ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಮಣ್ಣ, ಸುಬ್ರಹ್ಮಣಿ, ಷಣ್ಮಗಂ, ಮತ್ತೆ ನಾಗರಾಜು, ಅಶೋಕು, ವೆಂಕಟರಾಮ್, ಬಬ್ಲು, ವೆಂಕಟೇಶು, ಮತ್ತೆ ಸೊಸೈಟಿ ಮಂಜು, ಚಿನ್ನಳ್ಳಿ ಶಂಕರು, ಇನ್ನೂ ಹಲವಾರು ರೀತಿಯಾಗಿರ್ತಕ್ಕಂಥವರು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ಹಾಗೂ ಅವರಿಗೆ ಸ್ವಾಗತವನ್ನು ಕೋರೋದಕ್ಕೆ, ಅವರಿಗೆ ಇನ್ನೂ ಆಸ್ತಿ, ಅಂತಸ್ತು, ಐಶ್ವರ್ಯ ಆ ಭಗವಂತ ಇನ್ನು ಹೆಚ್ಚಾಗಿ ಕೊಟ್ಟು ವೃದ್ಧಿ ಮಾಡಿ ಜನ ಜನಸೇವೆಯನ್ನು ಮಾಡಲಿಕ್ಕೆ ಸದಾಕಾಲ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ನಮ್ಮ ನಿಮ್ಮ ನಮ್ಮೆಲ್ಲರ ಪರವಾಗಿ, ಸಂಸ್ಥೆ ಪರವಾಗಿ ಹಾಗೂ ಇನ್ನೂ ಹಲವಾರು ರೀತಿಯಾಗಿರ್ತಕ್ಕಂಥ ಇಲ್ಲಿ ನೆಲೆಸಿರ್ತಕ್ಕಂಥ ವ್ಯಕ್ತಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು, ನಮ್ಮ ಒಂದು ಪಂಚಾಯತಿ ಅಧ್ಯಕ್ಷರಿಗೂ ಮತ್ತೆ ಅಧ್ಯಕ್ಷರು ಮತ್ತೆ ಹಾಲಿ ಆಗಿರ್ತಕ್ಕಂಥ ಎಲ್ಲಾ ಸದಸ್ಯರಿಗೂ ಸೇರಿ ನಾನು ಆ ಪ್ರಭಾಕರ್ ಅವರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
రెండు ముప్పై. నువ్వు ఇట్లరా నువ్వురా ఇట్ಕೊಡ.
ಸ್ವಾಗತ, ಸುಸ್ವಾಗತ. ಶಾಸಕರಿಗೂ ಸಹ, ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೂ ಸಹ ಈ ಎಚ್ ಪ್ರಭಾಕರ್ ಅವರು ಪ್ರಭಾಕರಣ್ಣವರಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸ್ವಾಗತ, ಸುಸ್ವಾಗತ.
ಅಧ್ಯಕ್ಷ రా ಮಗಿಲನ್ರ ರಾ ಇನ್ನೊಬ್ರು ಹೊಂಟ್ರು ತ್ಯಾಗರಾಜರು ಇಂದ ರಾಪ.
ನಾ ಕಾಡೇಪಲ್ಲಿ ನಾಗರಾಜಣ್ಣ ಆಗಿರ್ಬೋದು, ಶ್ಯಾಮೇಗೌಡಣ್ಣ ಆಗಿರ್ಬೋದು, ಮತ್ತೆ ರಘುಪತಿ ರೆಡ್ಡಿ ಅಣ್ಣ ಆಗಿರ್ಬೋದು, ಇನ್ನೂ ಅನೇಕ ರೀತಿಯಾಗಿರ್ತಕ್ಕಂಥ ಗಣ್ಯರು ಬರಬೇಕಾಗಿತ್ತು, ಕಾರಣಾಂತರದಿಂದ ಬರಲಿಲ್ಲ. ಅವ್ರಿಗೂ ಸಹ ನಮ್ಮ ಒಂದು ಪ್ರಭಾಕರ್ನವರಿಗೆ ಅವ್ರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸ್ವಾಗತ, ಸುಸ್ವಾಗತ. ಮತ್ತೆ ಇನ್ನು ಅಷ್ಟೇ ಮುಖ್ಯವಾಗಿ ಯಾವುದೇ ಒಂದು ಕಾರ್ಯ ಆಗಿರ್ಬೋದು, ಆ ಕಾರ್ಯ ನಡಿಬೇಕು, ಆ ನಾಲ್ಕಾರು ದಿಕ್ಕುಗಳಿಗೆ ಅದು ಒಂದು ಸ್ಪಂದನೆ ರೀತಿಯಲ್ಲಿ ಆ ವಿಷಯ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಕಾರ್ಯಕ್ರಮದ ರೂವಾರಿ ತಗೊಂಡು ಕಾರ್ಯಕ್ರಮವನ್ನ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯಾಂತ ಮಟ್ಟಕ್ಕೆ ಹೆಸರಾಗಿ ಅದು ವಿಜೃಂಭಿಸಿ ಒಂದು ವಿಷಯವಾಗಿ ಮುಟ್ಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿರ್ತಕ್ಕಂಥ ಪಾತ್ರಧಾರಿಗಳಾಗಿರ್ತಕ್ಕಂಥ ನಮ್ಮ ಒಂದು ತ್ಯಾಗರಾಜರವರು ಮತ್ತೆ ಆ
ಕೂತ್ಕೋ. ಒಂದೊಂದೇ ಎತ್ಕೊಡಮ್ಮ. ಇಂದ ಉಂಡು ಉಂಡು ಮಲ್ಲಿ ಮಲ್ಲಿ ಬಾಯಪ್ಪ ಬಾಪ.
ಮುಳಬಾಗಿಲು ನ್ಯೂಸ್.
ಮುಳಬಾಗಲು ನ್ಯೂಸ್ ಮಾಧ್ಯಮ ಮಿತ್ರರು, ಮತ್ತೆ ಇನ್ನೂ ಒಬ್ಬ ಮುಳ- ಮುಳಬಾಗಿಲು ನ್ಯೂಸ್ನ ಮಾಧ್ಯಮ ಮಿತ್ರರಿಗೂ ಸಹ ನಾನು ಆ, ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಉಂಡೆಲ್ಲ ಉಂಡೆಲ್ಲ. ಹಾಂ ಹಾಂ ಇಂದ ನಾ ತ್ಯಾಗರಾಜ್ ನೂರ ತ್ಯಾಗರಾಜ್ ರಾ ಇಟ್ಬಿಡ.
ಅವ್ರ ಪರವಾಗಿ ನಮ್ಮ ಪ್ರಭಾಕರನ್ ಅವ್ರಿಗೂ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಬಯಸ್ತಾ ಇದ್ದೀನಿ.
ಹಾಂ ಬಾ ಬಾ ಬಾಡ ಉಂಡೇನ. ಹಾಂ ಹಾಂ
ಎಷ್ಟು ಮಾತಾಡೋದಕ್ಕೆ ನನಗೆ ಅವಕಾಶ ಕೊಟ್ಟ ಆ, ವೇದಿಕೆ ಮೇಲೆ ನಿಂತಿರ್ತಕ್ಕಂಥ ಗಣ್ಯರಿಗೂ ಹಾಗೂ ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ನಿಂತಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಬಂಧು ಬಳಗದವ್ರಿಗೂ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಸಹ ವಂದಿಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಒಂದೊಂದು ಇದು ರಾಯನ್ ಚುಚ್ಚು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.